Guys, welcome back to my YouTube channel. ನಾನು ಒಂದು ಲಾಸ್ಟ್ ವೀಡಿಯೋಲ್ಲಿ ಹೇಳಿದ್ದೆ ಅರಳು ಹರಳೆಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಅಂತ. ನೋಡಿ, ಇವಾಗ ತೋರಿಸ್ತೀನಿ, ನಮ್ಮ ಅಜ್ಜಿ ಮಾಡ್ತಿದ್ದಾರೆ. ಫಸ್ಟು ಅದು ಬೇರೆ ಬಾಣ್ ಬಾಂಡಿ ಎಲ್ಲ ಇಟ್ಕೋಬೇಕು, ಬಟ್ ಇದು ಚಿಕ್ಕದಾಗಿ ಮಾಡಬೇಕು ಅಂತೇಳಿ ಜಸ್ಟ್ ಸಿಂಪಲ್ಲಾಗಿ ತೋರಿಸಿದ್ದಾರೆ. ಅದಕ್ಕೆ ಒಂದು ಹೆಂಚು ಇಟ್ಕೊಂಡು ಅದ್ರ ಮೇಲೆ ಈ ಥರ ಅರಳು ಬೀಜ ಇರುತ್ತೆ ಅಲ್ವಾ, ಅದನ್ನು ಈ ಥರ ಹುರ್ಕೋಬೇಕು. ಫುಲ್ ಒಂದು ಸ್ವಲ್ಪ ಹೊತ್ತು ಹಾಫ್ ಆನ್ ಅವರ್ ಆದರೂ ಹುರ್ಕೋಬೇಕು ಇದನ್ನು. ಇದು ಸ್ಪ್ಲಿಟ್ ಆಗೋ ಸೌಂಡ್ ಬರಬೇಕು, ಅಲ್ಲಿವರೆಗೂ ಇದನ್ನು ನೀಟಾಗಿ ಹುರಿತಾ ಇರಬೇಕು. ಸ್ಪ್ಲಿಟ್ ಆದಾಗ ಅದು ಬೆನ್ ಫ್ರೈ ಆಗಿದೆ ಅಂತ ಅರ್ಥ.
ಕೆಂಪಾಗಿ.
ನೋಡಿ, ಇದು ಈ ಥರ ಆಗಿದೆ, ಈಗ ಫುಲ್ ಫ್ರೈ ಆಗಿದೆ ಇದು. ನೋಡಿ, ಈ ಥರ ಆಗಬೇಕು. ಈ ಥರ ಫುಲ್ ಸ್ವಲ್ಪ ಕೆಂಪು ಕಲರ್ ಆಗಿದೆ ನೋಡಿ. ಇದು ಸ್ಪ್ಲಿಟ್ ಆಗ್ತಿತ್ತು ಆಗಲೇ, ನಾನು ಆಫ್ ಮಾಡಿದ್ದೀನಿ. ಇದು ಒರಳು ಕಲ್ಲು, ಒರಳು ಕಲ್ಲಲ್ಲಿ ಇದನ್ನು ರುಬ್ಕೋಬೇಕು ಅರಳು ಬೀಜನ. ನೋಡಿ, ಇದು ಒರಳು ಕಲ್ಲಲ್ಲಿ ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋ ಥರ ರುಬ್ಬಬೇಕು. ನೋಡಿ, ಇದು ರುಬ್ಬೋದು, ಈ ಥರ ಹಾಕ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ರುಬ್ಕೋಬೇಕು ಈ ಥರ. ನೋಡಿ, ನಮ್ಮ ಅಜ್ಜಿ ರುಬ್ತಿದ್ದಾರೆ. ಈ ಥರ ನೀಟಾಗಿ ರುಬ್ಕೋಬೇಕು. ಅದೆಲ್ಲ ಫುಲ್ಲು ಈ ಥರ ಒಳಗಡೆ ಹೋಗಿ ನೀಟಾಗಿ ಚಟ್ನಿ ಥರ ಆಗಿ ಅದೆಲ್ಲ ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ. ಈಗ ಜಾಸ್ತಿ ಇದನ್ನು ಬುಧವಾರನೇ ಮಾಡಬೇಕು ಅಂತೆ, ಬಟ್ ಬೇರೆ ವಾರ ಮಾಡಿದ್ರೆ ಅಷ್ಟೊಂದು ಜಾಸ್ತಿ ಎಣ್ಣೆ ಬರಲ್ವಂತೆ. ಅದೊಂದು ಅವರು ಹಿಂದಿನ ಕಾಲದಿಂದನೂ ಹಂಗೇನಂತೆ ಮಾಡ್ಕೊಂಡು ಬಂದಿರೋದು, ಬುಧವಾರನೇ ಮಾಡಬೇಕು ಅಂತೆ. ಬೇರೆ ವಾರ ಮಾಡಿದ್ರೆ ಅಷ್ಟೊಂದು ಎಣ್ಣೆ ಬರಲ್ವಂತೆ. ಬರುತ್ತೆ, ಬಟ್ ಸ ಅಂದರೆ ಎಣ್ಣೆ ಸ್ವಲ್ಪ ಬ ಸ್ವಲ್ಪ ಮಟ್ಟಿಗೆ ಬರುತ್ತೆ, ಜಾಸ್ತಿ ಬರೋಲ್ಲ. ಬುಧವಾರ ಮಾಡಿದ್ರೆ ಮಾತ್ರ ಜಾಸ್ತಿ ಬರುತ್ತೆ ಅಂತೆ. But I don't know the reason. ಇನ್ನೊಂದು ಸಲ ಕೇಳಿಕೊಂಡು ಹೇಳ್ತೀನಿ. ನೋಡಿ, ಈ ಥರ ಎಲ್ಲ ರುಬ್ತಿದ್ದಾರೆ. ನೋಡಿ, ಈಗ ಇದು ಚಟ್ನಿ ಥರ ಆಗಿದೆ. ಇದು ನೋಡಿ, ಈ ಥರ ಚಟ್ನಿ ಥರ ಆಗೋವರೆಗೂ ರುಬ್ಕೋಬೇಕು. ಮತ್ತು ಇದನ್ನು ತಗೊಂಡು ಈಗ ಮತ್ತೆ ಬೇಯಿಸ್ಬೇಕಂತೆ. ಅದು ಹೆಂಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇದನ್ನು ಫುಲ್ ತಗೊಂಡು ಇದು ಎಷ್ಟಿದೆಯೋ ಅಷ್ಟು ನೀರು ಹಾಕ್ಬೇಕಂತೆ. ಈಗ ಮಾಡ್ತಾರೆ ನೋಡಿ. ಇದು ನೋಡಿ, ಇಷ್ಟು ಅರಳೆಲ್ಲ ಕೂಡ ನಮ್ಮ ಅಜ್ಜಿ ಅದೇ ಗಿಡದಲ್ಲೇ ಎಲ್ಲ ಒಂದೊಂದಾಗೆ ಕೂಡಿಟ್ಟಿದ್ದಾರೆ.
ಇದು ದಪ್ಪ, ಇದರಲ್ಲಿ ಡಿಫ್ರೆನ್ಸ್ ಇದೆ, ಹರಳಲ್ಲಿ ಎರಡು ಥರ ಡಿಫ್ರೆನ್ಸ್ ಇದೆ. ನಾನು ಆಗಲೇ ಬೇಯಿಸಿರೋದು ಅದು ಹೊಟ್ಟೆಗೆ ಹಾಕೋ ಎಣ್ಣೆ ಅಂತೆ. ಇದು ಈ ಈ ಬೀಜನ ಎಲ್ಲ ಹುರಿದ್ಬಿಟ್ಟು ತಲೆಗಿಡ್ತಾರಂತೆ ಈ ಎಣ್ಣೆನ. ಸೊ ಇವೆರಡು ಡಿಫ್ರೆನ್ಸ್ ಇದೆ ನೋಡಿ. ಇದು ದಪ್ಪದ ಎಳ್ಳು, ಇದು ಇದು ದಪ್ಪ ಎಳ್ಳು, ಅದು ಸಣ್ಣ ಎಳ್ಳು. ಅದು ಹೊಟ್ಟೆಗೆಲ್ಲ ಕುಡಿತಾರೆ, ನಮ್ಮ ಹೊಟ್ಟೆ ಏನಾದರೂ ಕೆಟ್ಟಿದ್ರೆ. ಇದು ತಲೆಗಿಡ್ತಾರೆ, ಇದು ತುಂಬ ತಂಪು. ಸೊ ಇಷ್ಟೆಲ್ಲ ಕೂಡಿಟ್ಟಿದ್ದಾರೆ ನೋಡಿ. ಇದನ್ನೆಲ್ಲ ನಮ್ಮ ಅಜ್ಜಿನೇ ಮತ್ತೆ ಎಣ್ಣೆ ಆಗಿ ಮಾಡ್ತಾರೆ ತಲೆಗೆಲ್ಲ ಇಟ್ಕೊಳ್ಳೋಕ್ಕೆ. ಈಗ ನೋಡಿ, ಇದು ಆವಾಗಲೇ ಆ ಚಟ್ನಿ ಥರ ಆಗಿತ್ತಲ್ಲ, ಅದು ಮಿಶ್ರಣನ ಇದು ತಗೊಂಡು ನೀರು ಹಾಕಿದ್ದಾರೆ ನಮ್ಮ ಅಜ್ಜಿ. ಅದು ಎಷ್ಟಿದೆಯೋ ಅಷ್ಟೇ ಹಾಕಿದ್ದಾರೆ, ತುಂಬ ಚಿಕ್ಕದಾಗೆ ಮಾಡ್ತಿದ್ದಾರೆ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕಂತೆ. ಇದು ನೋಡಿ, ಈ ಥರ ಈ ಥರ ನೀಟಾಗಿ ಬಾಯ್ಲ್ ಮಾಡಿದ್ರೆ ಎಣ್ಣೆ ಚೆನ್ನಾಗಿ ಬರುತ್ತಂತೆ. ನೋಡಿ, ಈಗ ನೀರೆಲ್ಲ ಡಿಕ್ರೀಸ್ ಆಗಿದೆ, ಅದು ಫುಲ್ಲು ನೀರೆಲ್ಲ ಹೋಗಬೇಕು. ಈ ಥರ ಕುದೀತಾ ಇದೆ ನೋಡಿ. ಈಗ ಇದು ಎಣ್ಣೆ ಎಲ್ಲ ಸಪ್ರೇಟ್ ಆಗುತ್ತೆ ಅಂತೆ, ಬಟ್ ಇನ್ನು ತುಂಬ ಇದನ್ನು ಕುದಿಸ್ಬೇಕು. ಕುದಿಸಿದಾದ್ಮೇಲೆ ತೋರಿಸ್ತೀನಿ ನೋಡಿ. ಈಗ ಈ ಥರ ಆಗಿದೆ ಎಣ್ಣೆ ನೋಡಿ. ಈ ಥರ ಎಲ್ಲ ಫುಲ್ ಈ ಥರ ಅಷ್ಟು ಬೀಜ ಹಾಕಿನೂ ಸ್ವಲ್ಪ ಎಣ್ಣೆ ಬಂದಿದೆ ಅಷ್ಟೇ. ಎಷ್ಟು ಕಷ್ಟ ಇದು ಮಾಡೋದಕ್ಕೆ ನೋಡಿ. ಸುಮ್ಮನೆ ಸ್ವಲ್ಪ ಬಂದಿದೆ ಅಷ್ಟೇ ಎಣ್ಣೆ. ಅದನ್ನೀಗ ಶೋಧಿಸ್ತಿದ್ದಾರೆ, ನೋಡೋಣ ಇರಿ. ನೋಡಿ ಎಣ್ಣೆ ನೋಡಿ ಎಷ್ಟು ಪ್ಯೂರ್ ಆಗಿದೆ. ನಾವು ಮಿಲ್ಲಲ್ಲೆಲ್ಲ ತಗೊಳ್ಳೋದೆಲ್ಲ ಕಲಬೆರಕೆ ಆಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ಪ್ಯೂರ್ ಎಣ್ಣೆ ನೋಡಿ. ಇದನ್ನು ಹೊಟ್ಟೆಗೆ ಹಾಕಿ ಕುಡಿತಾರಂತೆ, ಏನಾದರೂ ಸ್ಟಮಕ್ ಅಪ್ಸೆಟ್ ಆಗಿದರೆ ಇದನ್ನೆಲ್ಲ ಕುಡಿದ್ರೆ ಮಕ್ಕಳಿಗೂ ಹಾಕ್ತಾರಂತೆ ಇದನ್ನು. ಎಷ್ಟು ಪ್ಯೂರಾಗಿ ಬಂದಿದೆ ನೋಡಿ ಎಣ್ಣೆ. ಇದನ್ನು ಮತ್ತೊಂದು ಸಲ ಬೇಯಿಸ್ತಿದ್ದಾರೆ, ಇದೇನಾದ್ರು ನೀರೇನಾದರೂ ಇದ್ದರೆ ಹೋಗ್ಬಿಡಲಿ ಅಂತ. ನೋಡಿ, ಅಷ್ಟು ಹಾಕಿದ್ದಕ್ಕೂ ಇಷ್ಟೇ ಇಷ್ಟು ಬಂದಿದೆ, ಸ್ವಲ್ಪನೇ ಬಂದಿದೆ, ಜಾಸ್ತಿ ಬಂದಿಲ್ಲ ನೋಡಿ. ಎಷ್ಟು ಕಷ್ಟ ಇದೆ ಇದನ್ನು ಎಕ್ಸ್ಟ್ರಾಕ್ಟ್ ಮಾಡೋದು. ನೋಡಿ ಎಣ್ಣೆ ಎಷ್ಟು ತಿಕ್ಕಾಗಿದೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಈಗ ಎಣ್ಣೆ ಎಲ್ಲ ಹಾಕಿದೆ, ಈ ಥರ ಆಗಿದೆ ನೋಡಿ. ಸ್ವಲ್ಪ ಹರಳೆಣ್ಣೆ ಮಂದ ಅಂತಾರೆ ಅಲ್ವಾ ನೋಡಿ, ಈ ಥರ ನೋಡಿ, ಈ ಥರನೇ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.